Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಂದು ನಾವು ಸರ್ಚ್ ವಾರೆಂಟ್ ಮಾಡ್ತೀವಿ ಅಂತೇಳಿ ನೋಟಿಸ್ ತಂದಿದ್ದು. ನಾನು ಸ್ವಾಗತ ಮಾಡಿಬಿಟ್ಟು ಅವರಿಗೆ ಏನು ಬೇಕೋ ಬಂದಿದ್ದೀವಿ ಅಂತೇಳಿ, ಬೆಂಗಳೂರಿಂದ ಬಂದಿದ್ದೀವಿ ಅಂತೇಳಿ, ಆಯಿತು ಮಾಡ್ಕೊಳ್ಳಿ ಅಂತಂತೇಳಿ ಆರೂವರೆಯಿಂದ ಎಂಟು ನಲವತ್ತರವರೆಗೆ ಇಲ್ಲೇ ಮಠ ಕಂಪ್ಲೀಟ್ ಆಗಿ ಎಲ್ಲ ದಾಖಲಾತಿಗಳನ್ನ ಎಲ್ಲದನ್ನು ಕೂಡ ಸರ್ಚ್ ಮಾಡಿದರು. ರಿಗಾರ್ಡಿಂಗ್ ನಾನು ನಾಲ್ಕೆಲ್ಲ ಡೀಟೇಲ್ಸ್ ಎಲ್ಲ ತಗೊಂಡಿದ್ದಾರೆ. ನಾವು ಯಾವಾಗಲಿಂದ ಕಂಟೆಸ್ಟ್ ಮಾಡಿದ್ದೀನಿ, ನನ್ನ ಕ್ವಾಲಿಫಿಕೇಷನ್ ಏನು, ನಮ್ಮ ಫ್ಯಾಮಿಲಿಗೆ ಎಷ್ಟು ಜನ ಇದ್ದಾರೆ, ಎಲ್ಲದೂ ಕೂಡ ಡೀಟೇಲ್ಸ್ ಕೇಳಿ ಹೇಳಿದ್ದೀನಿ. ಕಂಪ್ಲೀಟಾಗಿ ನನ್ನ ಸ್ಟಡೀಸು, ಆಮೇಲೆ ನಾನು ಮೊದಲು ಕಂಪ್ನಿ ಕೆಲಸ ಮಾಡಿದ್ದು, ತದನಂತರ ರಾಜಕೀಯವಾಗಿ ಬಂದಿದ್ದು, ನಾಲ್ಕು ಬಾರಿ ಶಾಸಕನಾಗಿದ್ದು, ಮತ್ತು ಅಲ್ಪಾವಧಿಗೆ ನಾನು ಸಚಿವನಾಗಿದ್ದು, ಅದಾದ ನಂತರ ಎಂ ಪಿ ಆಗಿದ್ದು, ಈ ಥರ ಸಾರ್ವಜನಿಕ ಜೀವನದಲ್ಲಿ ಇವತ್ತು ನಾನು ನಡ್ಕೊಂಡು ಬಂದಿದ್ದೀನಿ ಅಂತೇಳಿ ನೀಟಾಗೆಲ್ಲ ಸ್ಟೇಟ್ಮೆಂಟ್ ಕೇಳಿದ್ದು. ಅದರಲ್ಲಿ ಅಸೆಟ್ಸ್ ಆ್ಯಂಡ್ ಲ್ಯಾಬಿಲಿಟೀಸು ಲೋಕಾಯುಕ್ತದೆಲ್ಲ ಕೇಳಿ ನಾನು ಲೋಕಾಯುಕ್ತದೆಲ್ಲ ಕೊಟ್ಟಿದ್ದೀನಿ. ಇಷ್ಟು ವರ್ಷ ನನ್ನ ರಾಜಕೀಯ ಜೀವನದಾಗ ನಾವು ಸಾರ್ವಜನಿಕ ಜೀವನದಲ್ಲಿ ನಾರ್ಮಲಿ ವರ್ಷನೂ ನಾವು ಕೊಡ್ತೀವಿ, ಅದೇ ಸ್ಟೇಟ್ಮೆಂಟೇ ನಾನೆಲ್ಲ ಕೊಟ್ಟಿದ್ದೀನಿ. ಅದಾದಮೇಲೆ ವಾಲ್ಮೀಕಿ ನಿಗಮದ ಕೂಡ ಎಲ್ಲ ಕೇಳಿದ್ರು. ಅದೆಲ್ಲ ಕೇಳಿದಾಗ ನಾನು ಹೇಳಿದ್ದೀನಿ ನನಗೂ ಇದಕ್ಕೂ ಸಂಬಂಧ ಯಾವುದಿಲ್ಲ ಅಂತಂತೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಮಾಡಿಸಿದ್ದೀನಿ ನಾನೆಲ್ಲದೂ ಕೂಡ. ಅದು ಅವರು ಕೋರ್ಟ್ ಲೆವೆಲಲ್ಲಿ ಅದನ್ನು ಕೇಳ್ಕೊಂಡು ಇಷ್ಟು.
ಈಗ ನಾಳೆ ಬರ್ತಾರೆ ಸರ್, ಮತ್ತೆ ಅದ್ರ ಅದ್ರ ಮಾಹಿತಿ ಏನಾದ್ರು ಹೇಳಿದ್ರೆ?
ನಾನು ಎನಿ ಟೈಮ್ ದಿನ ಬಂದರೂ ಕೂಡ ನಂದೇನು ಪ್ರಾಬ್ಲಮ್ ಇಲ್ಲ.
ಈಗ ಒಂದು ಇಲ್ಲಿ ಮೇನ್ ಇರೋದು ಸರ್, ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ನಿಮ್ಮ ಚುನಾವಣೆಗೆ ಮತ್ತು ನಿಮ್ಮ ಪತ್ನಿ ಚುನಾವಣೆಗೆ ಬಳಕೆ ಆಗಿದೆ ಅನ್ನೋದೊಂದು ಆರೋಪ ಇದೆ ಸರ್.
ಹಾ
ಸರ್, ನನಗೆ ನೋಡಿ ಅದಕ್ಕೆ ಇದಕ್ಕೂ ಸಂಬಂಧನೇ ಇಲ್ಲ ನನಗೆ.
ತನಿಖೆ ಮಾಡಿ ಸರ್.
ಅದಕ್ಕೆ ಇದಕ್ಕೆ ಸಂಬಂಧನೇ ನನಗೆ ಗೊತ್ತೂ ಇಲ್ಲ ಕೂಡ ಅದ್ರದ್ದೆಲ್ಲ.
ಹ್ಮ್.
I same ಸ್ಟೇಟ್ಮೆಂಟೇ ನಾನು ಅದನ್ನು ಮಾಡ್ತೀನಿ. ನನಗೂ ಅದಕ್ಕೆ ಸಂಬಂಧ ಇಲ್ಲ, ಅರ್ಥ ಆಯ್ತಾ ಇಲ್ಲ, ನನಗೂ ಗೊತ್ತೂ ಇಲ್ಲ ಅದು.
ಸರ್, ಇದು
ಎಷ್ಟು ಜನ ತಂಡ ಬಂದ ಎಷ್ಟು
ಈಗ
ಉದ್ದೇಶಪೂರ್ವಕ ದಾಳಿನ ಹೇಗೆ ಅಂತ?
ಜನ ತಂಡ ಬಂದ ಸರ್? ಎಷ್ಟು ಜನ ಅಧಿಕಾರಿಗಳು ಮಾಡಿ ಬೆಳಗಿಂದ?
ಈ ಸಿಕ್ಸ್ ಮೆಂಬರ್ಸ್, ಆರು ಜನ ತಂಡ ಬಂದಿತ್ತು ವಿತ್
ಸಿಕ್ಸ್ ಮೆಂಬರ್ಸ್
ಅಲ್ಲಿ ಸರ್, ಈಗ ಕಾಂಗ್ರೆಸ್ ನಾಯಕರನ್ನೇ ಟಾರ್ಗೆಟ್ ಮಾಡೋದು ಉದ್ದೇಶಪೂರ್ವಕ ದಾಳಿ ಅಂತೀರಾ ಹೇಗೆ ಅಂತ ಇದೆ?
ಇವರು ಪೊಲೀಸ್ನವರು. ನೋಡ್ ಬ್ರದರ್, ನಾವೆಲ್ಲದೂ ಕೂಡ ಕಾಂಗ್ರೆಸ್ ಸ್ವತಂತ್ರ ಬಂದಾಗ್ಲಿಂದ ಎಲ್ಲ ಹೋರಾಟ ಮಾಡ್ಕೊಂಡು ಮಾಡಿ ದೇಶಕ್ಕೆ ಸ್ವತಂತ್ರ ಕೊಟ್ಟಾಗ್ಲಿಂದ ಹೋರಾಟ ಮಾಡ್ಕೊಂಡೇ ಬಂದಿದೆ. ಕಾಂಗ್ರೆಸ್ಸಿನ ಸಿದ್ಧಾಂತನೇ ಹೋರಾಟ. ನಾವು ಹೋರಾಟ ಮಾಡ್ಕೊಂಡು ಅದು ಸತ್ಯ ಏನಿದೆ ಅದನ್ನ ಜನಕ್ಕೆ ತಿಳಿಸಂತ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀವಿ.
ಅಣ್ಣ
ಅದು ನಮ್ಮ ಜಯಮಾನ ಕಾಂಗ್ರೆಸ್.
ತುಕಾರಾಮ್ ಅವರಿಗೆ ಇಡಿ ಅವರ ಯಾವ ಭಯನೂ ಇಲ್ಲ.
ನೋಡಪ್ಪ, ನಾನು ಹುಟ್ಟಿದಾಗ್ಲಿಂದ ಇಲ್ಲೇ ಮಟ್ಟ ಯಾರ್ದು ಭಯ ಇಲ್ಲ ನನಗೆ. ನಾನು ಪ್ರಾಮಾಣಿಕವಾಗಿ ಜನರ ಪ್ರೀತಿ ವಿಶ್ವಾಸ ಏನೈತೆ, ಜನರು ಇಲ್ಲಿದ್ರೆ ಆರಾರು ಬಾರಿ ಗೆಲ್ಲಿಸ್ತಾರೇನ್ರಿ? ಪ್ರೀತಿ ಅಭಿಮಾನಿ ಇರೋದಕ್ಕೆ ತಾನೇ ಇಲ್ಲಿ ಗೆಲ್ಸಿರೋದು. ನಾನು ಹೆಂಗೆ ಜನ ಪ್ರೀತಿ ಐತೆ ಹಂಗೆ ಸತ್ಯವಾಗಿ ನಾನು ಇವತ್ತು ಚುನಾವಣೆ ಮಾಡ್ತೀನಿ. ಇದರಿಂದಾಗಿ ಅವರು ವಿಶ್ವಾಸ ಇಟ್ಟಾರೆ, ಅವ್ರ ಮೇಲೆ ನಾನು ವಿಶ್ವಾಸ ಇಟ್ಟಿದ್ದೀನಿ.
ಸೊ ವಾಲ್ಮೀಕಿ ಹಗರಣ ಸಂಬಂಧಪಟ್ಟಂಗೆ ಮೂವರು ಶಾಸಕರು ಅಂದ್ರೆ ಕಂಪ್ಲಿಯಲ್ಲಿ ಆಗಿರ್ಬೋದು ಮತ್ತು ಕೂಲಿಯಲ್ಲಿ ಆಗಿರ್ಬೋದು ಮತ್ತು ಅಂದ್ರೆ ಆ, Ballari ನಗರದಲ್ಲಿ ಆಗಿರ್ಬೋದು, ಎಲ್ಲ ಶಾಸಕರು ಮತ್ತು ಸಂಸದರು ಇದೇ ವಾಲ್ಮೀಕಿ ಹಗರಣ ಸಂಬಂಧಪಟ್ಟಂಗೆ ದಾಳಿ ಮಾಡ್ರಂತ ಹೇಳ್ತಾರೆ ಸರ್. ಬಟ್ ನಿಮಗೆ ಈಗ ಎಲ್ಲರೂ ಒಂದೇ
ಬ್ರದರ್ ನೋಡಪ್ಪ, ನಾನು ಕ್ಯಾಂಡಿಡೇಟ್ ಅಂತ ಬಂದಿದ್ದಾರೆ, ನನಗೆ ಕೇಳಿದ್ದೀನಿ.
ಅದಕ್ಕೂ ನನಗೂ ಸಂಬಂಧ ಏನಿಲ್ಲ. ಅವ್ರು ಕೇಳಿರೋ ಪ್ರಶ್ನೆಗೂ ವಾಲ್ಮೀಕಿ ನಿಗಮಕ್ಕೂ ನನಗೆ ಸಂಬಂಧ ಇಲ್ಲ.
ದಾಖಲೆ ಸಿಕ್ಕಿದವ, ಇಷ್ಟು ಲಕ್ಷ ಕೊಟ್ಟಿನಿ, ಅಷ್ಟು ಮತದಾರ
ನೀನ್ ಏನ್ ಕೇಳಿದ್ರು ಕೂಡ ನನಗೆ ಅದಕ್ಕೆ ಸಂಬಂಧನೂ ಇಲ್ಲ, ಅದು ಎಂತದೂ ಇಲ್ಲ.
ಸರಿಗ ಬೆಳಗ್ಗೆಯಿಂದ ನಿಮ್
ಎಲ್ಲ ಹೇಳ್ ಕಳ್ಸಿದೀನಿ ಅವ್ರಿಗೆ ಸ್ಪಂದಿಸಿದೀನಿ ಕೂಡ. ಕರೆಕ್ಟ್ ಆಗಿ ಇಡಿ ಅವರು ಏನ್ ಕೇಳಿದಾರೆ ಎಲ್ಲ ಉತ್ತರವನ್ನು ನಾನು ಕೊಟ್ಟಿದ್ದೀನಿ.
ಸರ್, ನೋಟಿಸ್ ಗಿಟಿಸ್ ಏನಾದ್ರು ಕೊಟ್ಟಿದ್ದಾರೆ?
ಹೊರಗಡೆ ಬಂದಾಗ ಸರ್ ಖುಷಿಯಿಂದ ಇದ್ರಿ, ಯಾವುದೇ ರೀತಿ ಭಯ ಇಲ್ಲ, ಆತಂಕ ಇಲ್ಲ. ಎಲ್ಲ ಒಂದ್ ಕಡೆ ಕಾರ್ಯಕರ್ತರು ಸ್ವಲ್ಪ ಆತಂಕದಲ್ಲಿದ್ರಿ, ಏನಾಗುತ್ತೆ?
ಇವರೆಲ್ಲ ನನ್ನ ತಂದೆ ತಾಯಿ ಇದಾರಲ್ಲ, ಅವರೆಲ್ಲ ಮಠ ನನ್ಗೇನ್ ಭಯ ಇಲ್ಲ.
ಸರ್, ಈಗ
ಇವತ್ತ
ನನ್ನ ತಾಯಿ ಮಠ ನಮ್ಮ ಅಣ್ಣಗೆ ಹೋಗೋ ಮಠ ಗಂಡ ಹೆಂಡತಿ ನಾವ್ ಹಿಂಗೆ ಜನರ ಜೊತೆ ಇರೋದೇ ನಾವು.
ಸರ್ ಮೇಡಮ್ ಅವ್ರನ್ನು ಏನು
ಮೇಡಮ್ ಅವ್ರನ್ನ ಎನ್ಕ್ವೈರಿ ಮಾಡಿದ್ರೆ
ಎನ್ಕ್ವೈರಿ ಮಾಡಿದ್ರು
ಯಾರ?
ಮೇಡಮ್ ಅವರು
ಇಲ್ಲ ಇಲ್ಲ, ನಾನು ನನಗೆ ಸಂಬಂಧಪಟ್ಟ ನಾನು
ಈಗ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಈ ಡಾಕ್ಯುಮೆಂಟ್ ಅಥವಾ ಏನಾದ್ರು ಸೀಸ್ ಮಾಡಿದ್ರ ಅಥವಾ ಏನು ಇಲ್ಲ?
ನಾನು ಆಸ್ತಿನೂ ಮಾಡಿಲ್ಲ, ಮಕ್ಕಳನ್ನ ಆಸ್ತಿ ಮಾಡ್ಕೊಂಡಿನಿ ನಾನು. ಏನ್
ಅಲ್ಲ ಸರ್, ಈಗ ಇಡಿ ಅವ್ರು ಏನಾದ್ರು ಡಾಕ್ಯುಮೆಂಟ್ ಅಥವಾ
ಏನಿಲ್ಲ, ಪಂಚನಾಮ ಇತ್ತು ಕೊಡ್ತೀನಿ ತಗೊಂಡು ಹೋಗಿ.
ಏನ್ ಸರ್ಚ್ ಮಾಡಿದ್ರ ಸರ್?
ಏನ್ ಸ್ಟೇಟ್ಮೆಂಟ್ ಕೊಟ್ಟಿನಿ ಕೊಟ್ಟಿದ್ದೀನಿ ಅಷ್ಟೇ.
ಬೆಳಗ್ಗಿಂದ ಇಲ್ಲಿ ತನಕ ಏನ್ ಮಾಡಿದ್ರು ಸರ್ ಅಷ್ಟೊತ್ತು?
ಏನು ಇದೇ ಸರ್ಚ್ ಈಗ ನೋಡಿ, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
ಇಲ್ಲೇ ಇದ್ರಲ್ಲ.
ಈಗ ಈಗ ಏನಾಗಿದೆ, ಅವ್ರಿಗೆ ಬೇಕಾದಂತ ದಾಖಲಾತಿ ಎಲ್ಲದು ಫೈಲ್ಸ್ ಗೀಲ್ಸ್ ಎಲ್ಲದು ಎಲ್ಲ ತೆಗೆದು ನೋಡಿ. ನಂದೇನಿಲ್ಲ, ಬರೀ ಸಂಡೂರ್ ಡೆವಲಪ್ಮೆಂಟ್, ಆ ಡೆವಲಪ್ಮೆಂಟ್, ಅದು ಫಾಲೋ ಬರೇ.
ಅಂದ್ರೆ ಇದು ರಾಜಕೀಯ ಪ್ರೇರಿತವಾಗಿ ಬಿಜೆಪಿ ಅಂದ್ರೆ
ಯಾವುದು ಅಂತ ಹೇಳಲ್ಲಪ್ಪ, ದೇವ್ರ ಕುಮಾರಸ್ವಾಮಿ ನೋಡ್ಕೊಂತ ಅನ್ಕೊನಿ.
ಸರ್, ತಮ್ಮ ಬೆಂಬಲಿಗರಿಗೆ ಏನ್ ಹೇಳಕ್ ಬಯಸ್ತಾರೆ? ಸಾಕಷ್ಟು ಜನ ಆತಂಕಕ್ಕೊಳಗಾಗಿದ್ರು ಅಥವಾ ಸಾಕಷ್ಟು ಜನ ತಾವು ಇಡೀ ವಿಚಾರಣೆ ಸಂದರ್ಭದಲ್ಲಿ
ನನ್ನ ಮೇಲೆ ವಿಶ್ವಾಸ ಐತೆ, ಸಂತೋಷ್ ಲಾಡ್ ಸಾಹೇಬ್ರ ಮೇಲೆ ನಮ್ಮ ಮೇಲೆ ವಿಶ್ವಾಸ ಐತೆ ಜನಕ್ಕೆ ಯಾವತ್ತಿಗೂ ಕೂಡ. ಇವರೇ ನಮ್ಮ ನಾಯಕರು, ಇವರು ಜನರ ಪರವಾಗಿ ಅದಾರೆ, ಬಡವ್ರ ಪರವಾಗಿ ಅದಾರೆ, ಎಲ್ಲರ ಪರವಾಗಿ ಅಂತಂದ್ರೆ ಅವ್ರ ದಯ ಅವ್ರ ಆಶೀರ್ವಾದ ಇರೋ ಮಟ್ಟ ನಾವು ಬೇಕಾದಲ್ಲಿ ನಾವು ಫೇಸ್ ಮಾಡ್ತೀವಿ.
ಈಗ ಲಾಡ್ ಅವ್ರ ಹೆಸರು ತಗೊಂಡಿದ್ದಕ್ಕೆ ಒಂದ್ ಮಾತು, ಈಗ ಲಾಡ್ ಅವರು ನೇರ ನೇರವಾಗಿ ಮೋದಿ ಅವರನ್ನ ಬೈತಾರೆ, ಸೆಂಟ್ರಲ್ ಗವರ್ಮೆಂಟ್ ಅನ್ನ ಟೀಕೆ ಮಾಡ್ತಾರೆ, ನೀವು ನನ್ನ ಜೊತೆಗೆ ಚರ್ಚೆ ಬರ್ರಿ ಅಂತ ಓಪನ್ ಆಗಿ ಕರೀತಾರ. ಆದ ಏನಾರ ಉದ್ದೇಶ ನಿಮ್ಮನ್ನ ಟಚ್ ಮಾಡಿದಾರ ಅಂತ?
ಬ್ರದರ್, ನಾನು ಒಂದೇ ಒಂದ್ ಹೇಳ್ತೀನಿ, ನಾವು ಜನರ ಪರವಾಗಿ ಇದು ಬಂದಿದ್ವಿ, ಅದು ಯಾವ್ದನ್ನ ಉದ್ದೇಶ ಇಟ್ಕೊಂಡ್ವಿ ಲಾಸ್ಟಿಗೆ ಭಗವಂತಮ್ಮ ನಿದ್ದೆ ಇರ್ತಾನೆ ನೋಡ. ಅವ್ರು ಏನ್ ಕೇಳಿದ್ರೆ ಹೇಳ್ ಕಳ್ಸಿದ್ವಿ, ಮುಂದಿನ ದಿನದಾಗ ಕೂಡ ಅವ್ರಿಗೆ ಏನ್ ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಷ್ಟೇ.
ಸರ್, ಈಗ ನೋಟಿಸ್ ಏನಾನ ಕೊಟ್ಟು ಹೋಗಿದ್ದಾರೆ ಸರ್ ಮತ್ತೆ?
ಯಾವ್ದ ನೋಟಿಸ್ ಇಲ್ಲ, ಪಂಚನಾಮ ಐತೆ ಅದು.
ಇದು ಇಡಿ ಮತ್ತೆ
ಏ, ಪಂಚನಾಮ ಲೇಟ್ ನಮ್ ಕೊಡ್ರು, ಸೈನ್ ಮಾಡಿ ಕೊಟ್ಟಿದ್ದೀನಿ, ಜನ ಬಂದಿದ್ರಿ ಹಿಂಗೆ.
ಓಕೆ, ಧನ್ಯವಾದಗಳು sir.
ಓಕೆನಾ?
Thank you.
Thank you very much. ಎಲ್ಲರೂ ನಮ್ಮರೆಲ್ಲ ಬಂದಿದ್ದಾರೆ, ನಮ್ಮ ತಂದೆ ತಾಯಿ ನಮ್ಮ ಅಣ್ಣರ
ಓಕೆ.
ಹೇಳಿ, ಏನು ಕೇಳುದು?
ಸರ್, ತಮಗೇನಾದ್ರೂ
ಬೆಳಗ್ಗಿಂದ ಮಾಡಿದ್ರು ಸರ್, ಇಲ್ಲೇ ಒಂದ್ ಕಡೆ ನಿಮ್ಮ ಕಾರ್ಯ ಸಂಸದರ ಇರುವಂತ ಮತ್ತು ಶಾಸಕರ ಹತ್ತು ಶಾಸಕರು ಇಲ್ಲೇ ಒಂದ್ ಕಡೆ ಆತಂಕಕ್ಕೊಳಪಟ್ಟಿದ್ರು.
ಏನೇನಿಲ್ರಿ, ವಿಶ್ವಾಸ ಐತ್ರಿ.
ಏ, ಅಣ್ಣ, ಅಣ್ಣ, ಒಂದೇ ನಿಮಿಷ, ಒಂದೇ ನಿಮಿಷ.
ವಿಶ್ವಾಸ ಇದೆ ನಮ್ ಜನಗಳಿಗೆ. ಯಾವತ್ತು ಬಿಡ ತುಕಾರಾಮ ತಲೆ ಬಗ್ಸ ಕೆಲಸ ಯಾವತ್ತು ಮಾಡಲ್ಲ ಅಂತ ಎಲ್ಲರಿಗೂ ಗೊತ್ತೈತೆ.
ಯಾಕೆ ಭಯ ಆಗಿತ್ತಂದ್ರೆ ಯಾಕೆ ಭಯ ಆಗಿತ್ತಂದ್ರೆ?
ನಾಗೇಂದ್ರ ಅವ್ರಿಗೂ ಕೂಡ ಇಡಿ ಅವರು ಇದೇ ರೀತಿ ಮಾಡಿ ಒಂದು ಅರೆಸ್ಟ್ ಮಾಡುವಂತ ಕೆಲಸ ಆಗಿತ್ತು. ಆ ಕಾರಣಕ್ಕೆ ನಿಮ್ ಕಾರ್ಯಕರ್ತರು ಹೆದರಿದ್ರು.
ನಾವು ನೋಡಿ ಒಂದೇ
ಅಲ್ಲ, ಎದುರೋ ತರ ನೀವು ಮಾಡಿದ್ದು ಎಲ್ಲ ನೀವು ಮಾಡಿದ್ದು.
ಸರ್, ಅವ್ರು ಮಾತಾಡಕ್ ಬಿಡಿ ಸರ್, ಅವ್ರು ಮಾತಾಡಕ್ ಬಿಡಿ.
ಆ ಅಲ್ಲ, ಕೇಳಿಲ್ಲಿ, ಎದುರೋ
ಬಿಡಿ ಬಿಡ. ಈಗ
ಅಲ್ಲ
ತರ ನೀವು ಕ್ರಿಯೇಟ್ ಮಾಡಿದ್ದು.
ನೋಡಿ, ನಾನು ಒಂದು
ತುಕಾರಾಮ್ ಅವ್ರಿಗೆ ಪ್ರಶ್ನೆಗಳ ಸುರಿಮಳೆ, ಇಬ್ಬರನ್ನ ಬಂಧನದಲ್ಲಿ ಇಟ್ಬಿಟ್ಟಿದ್ದಾರೆ, ಆ ತುಕಾರಾಮ್ ಅವ್ರು ಶಾಕ್ ಒಳಗಾಗಿದ್ದಾರೆ, ಗಂಡ ಹೆಂಡತಿ ಲೋಟ
ಇಲ್ಲಿ ಬಿಡಿ, ಅವ್ರು ಕೇಳ್ತಾರೆ. ನಾನು ಒಂದೇ ಹೇಳ್ತೀನಿ ಬ್ರದರ್, ನಾವು ಯಾವಾಗ್ಲೂ ಕೂಡ ಮೂಲಾಧಾರಿತವಾಗಿ
ಏ ಸರ ಸರ
ಏ ನೀವು ಮಾತಾಡ್ಬೇಡ್ರಪ್ಪ.
ಲೀಟರ್ ಗಟ್ಲೆ ನೀರ್ ಕುಡಿತಾ ಇದ್ದಾರೆ ಅಂತ
ಸರ ನೀವು ಸ್ವಲ್ಪ ಈ ಕಡೆ ಬರ್ರಿ ಮೇಡಮ್ ಅಲ್ಲಿ ಕುಂದ್ರಿ. ಮೇಡಮ್ ಈ ಕಡೆ ಬರ್ರಿ.
ಬೇಡ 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 ಬೇಡ, ಹೋಗ್ಬೇಕನ್ಸಲ್ಲ.
ಬೇಡ ಬೇಡ. ಓಕೆ ಓಕೆ
ಈಗ ನೋಡಿ, ಇಲಾಖೆ ಬೇಡ, ಇಲಾಖೆ ಕೂಡ ಇವತ್ತು ಕೂಡ ಅದು
ನೀ ನೀವು ಭಯಪಡಿಸಿದ್ದು, ನಮ್ ಜನ ಏನ್ ಆತಂಕಕ್ಕೊಳಗಾಗಿಲ್ಲ.
ಆಯ್ತು ಸರ್, ಹೊರಗೆ ಬನ್ನಿ.
ಇರ್ತಕ್ಕಂಥ ತನ್ನ ಜವಾಬ್ದಾರಿ ನಿರ್ವಹಿಸ್ತದೆ. ನಾನೊಬ್ಬ ಜನಪ್ರತಿನಿಧಿಯಾಗಿ ನಾನೇನ್ ಹೇಳ್ಬೇಕು ಅದನ್ನ ನಿರ್ವಹಿಸ್ತೀನಿ. ಅರ್ಥ ಆಯ್ತಾ? ಮುಂದಿನ ದಿನದಲ್ಲಿ ಅವ್ರಿಗೆ ಏನ್ ಸಪೋರ್ಟ್ ಬೇಕೋ ನಾನು ಮಾಡ್ತೀನಿ.
ಓಕೆ, ಧನ್ಯವಾದಗಳು.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.